ಹಾಯ್ ಫ್ರೆಂಡ್ಸ್, ನೋಡ್ಕೋದಿದ ಗೋಕಾಕ್ ಮಾರ್ಕೆಟ್ ಇದ. ಮರಿಗಳ ಯಾವ ಥರ ಕೂಡ್ಯಾವ ಅಂತೇಳಿ ನೋಡ್ಕೋಬೋದು. ಇವತ್ತಿನ ದಿನಕ್ಕೆ ಮರಿಗಳ ಏನು ರೇಟ್ ಅದಾವ ಅಂತೇಳಿ ನೋಡೋಣ ಫ್ರೆಂಡ್ಸ. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬರ್ರಿ ಫ್ರೆಂಡ್ಸ್. ನೋಡ್ಕೋಬೋದು ಫ್ರೆಂಡ್ಸ್, ಇಲ್ಲೊಂದು ಫೈಟಿಂಗ್ ಮರಿ ಐತಿ. ಅನ್ನಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಬರ್ರಿ ಫ್ರೆಂಡ್ಸ್. ಅಣ್ಣ, ರೇಟ್ ಏನು ಹೇಳ್ತಿದಕ್ಕೆ?
ಇದಕ್ಕೆ 25,000 ಹೇಳ್ತು.
ಅನ್ನಾರ 25 ಹೇಳ್ತಾರ. ಅಣ್ಣ, ಫೈನಲ್ ಕೊಡ್ತದ?
24 ಬಂದ್ರೆ ಕೊಡ್ತೀನಿ ನೋಡ್ರಿ.
ನೋಡ್ಕೋಬೋದು ಫ್ರೆಂಡ್ಸ್, ಇದ ಫೈನಲ್ 24 ಕೊಡ್ತಾರಂತ. ಮರಿ ನೋಡ್ಕೋಬೋದು ಯಾವ ಥರ ಐತಿ ಅಂತೇಳಿ. ಹಲ್ಲೇನ?
ಅಲ್ಲಿ ಎರಡಲ್ಲ ಆಗೈತ್ರಿ.
ಎರಡಲ್ಲ ಐತಿ ನೋಡಿ ಫ್ರೆಂಡ್ಸ್ ಇದು. ಇಲ್ಲೊಂದು ಮರಿ ಐತಿ ಫ್ರೆಂಡ್ಸ್. ಅನ್ನಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಬರ್ರಿ ಫ್ರೆಂಡ್ಸ್. ರೇಟ್ ಏನು ಹೇಳ್ತೇನೆ ಅದ?
30 ಹೇಳತ್ತೇನೆ, 25 ಬಂದ್ರೆ ಬಿಡ್ತಾವ.
30 ರೇಟ್ ಹೇಳ್ತಾರ, ಫೈನಲ್ 25 ಕೊಡ್ತಾವ ಫ್ರೆಂಡ್ಸ್. ಅದು ಹಲ್ಲಾಗೇನ?
ಎರಡಲ್ಲ.
ಎರಡಲ್ಲ ಐತಿ ನೋಡಿ ಫ್ರೆಂಡ್ಸ್. ನೋಡ್ಕೊಬರೋದ ಗೋಕಾಕ್ ಮಾರ್ಕೆಟ್ ಅದ. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಕೋಬೋದಿದ ಮರಿಗಳು ಯಾವ ಥರ ಕುಡಿಯಾವ ಅಂತೇಳಿ. ಇಲ್ಲಿ ಒಂದು ಮರಿ ಐತಿ. ಅನ್ನಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಬರ್ರಿ ಫ್ರೆಂಡ್ಸ್. ಅಣ್ಣ, ರೇಟ್ ಏನು ಹೇಳ್ತಿದ?
ಅಣ್ಣ 18.
ಫೈನಲ್ ಕೊಡ್ದಾನ?
ಕೊಡು 16 ಬಂದ್ರೆ ಕೊಡ್ತಾನೆ.
ಎಷ್ಟೇನ?
16.
16 ಬಂದ್ರೆ ಕೊಡ್ತಾವ ಫ್ರೆಂಡ್ಸ್. ಇದು ಮರಿ ನೋಡ್ಕೋಬೋದು, ಇನ್ನ ಹಾಲಲ್ಲಿ ಐತಿದ ಫ್ರೆಂಡ್ಸ್. ಇಲ್ಲಿ ಒಂದು ಮರಿ ಐತಿ. ಅನ್ನಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಬರ್ರಿ ಫ್ರೆಂಡ್ಸ್. ಅಣ್ಣ, ಮರಿ ಹಲ್ಲಾಗ ಏನೈತಿದ?
ಹಾಲಲ್ಲಿ ಐತಿ.
ಇನ್ನ ಹಾಲಲ್ಲಿ ಐತ್ರಿ.
ಹಾಂ, ಹಾಲಲ್ಲಿ.
ರೇಟ್ ಏನು ಹೇಳ್ತೇನೆ ಅದ?
ರೇಟ್ 30.
30 ಹೇಳ್ತಾರ ನೋಡಿ ಫ್ರೆಂಡ್ಸ್, ನೋಡ್ಕೋಬೋದು. ಫೈನಲ್ ಕೊಡ್ದಾನ?
ಕೇಳಿ ಸೌಕರ.
ಫೈನಲ್ ಕೊಡ್ದಾನ?
28,000.
ನೋಡ್ಕೋದು ಫ್ರೆಂಡ್ಸ್, ಮರಿ ಈ ಥರ ಐತಿ. ಫೈನಲ್ 28 ಕೊಡ್ತಾವ ಫ್ರೆಂಡ್ಸ್. ಇನ್ನ ಹಾಲಲ್ಲಿ ಐತಿದ. ನೋಡ್ಕೋದು ಫ್ರೆಂಡ್ಸ, ಮರಿಗಳು ಯಾವ ಥರ ಕುಡಿಯಾವ ಅಂತೇಳಿ. ಗೋಕಾಕ್ ಮಾರ್ಕೆಟ್ ಇದ. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಅಣ್ಣ, ರೇಟ್ ಏನು ಹೇಳ್ತಿದಕ್ಕೆ?
22.
25 ರೇಟ್ ಹೇಳ್ತಾರೆ ಇದಕ್ಕೆ. ಫೈನಲ್ ಕೊಡ್ದಾನ?
ಇನ್ನು 22 ಬಂದ್ರೆ ಕೊಡ್ತೀವಿ.
22 ಬಂದ್ರೆ ಕೊಡ್ತಾವ ಫ್ರೆಂಡ್ಸ್. ನೋಡ್ಕೋಬೋದು ಫ್ರೆಂಡ್ಸ್, ಮರಿ ಯಾವ ಥರ ಐತೆ ಅಂತೇಳಿ. ಫ್ರೆಂಡ್ಸ್, ಇಲ್ಲೊಂದು ಮರಿ ಐತಿ. ಅಣ್ಣಾರ ರೇಟ್ ಏನು ಹೇಳ್ತಾರಂತ ಕೇಳ್ಬರ್ರಿ. ಅಣ್ಣ, ರೇಟ್ ಏನು ಹೇಳ್ತಿದ?
ರೇಟ್ 35,000.
35,000 ಹೇಳ್ತಾರ ಅಣ್ಣ ರೇಟ್. ಫೈನಲ್ ಕೊಡ್ದಾನ?
ಫೈನಲ್ ಕೊಡೋದು ಅಂಗಡಿ 36 ಕೊಡ್ತೇವಲ್ಲ.
ಇದು 29 ಕೊಡ್ತಾವ ಹೇಳ್ತಾರ ಫ್ರೆಂಡ್ಸ್. ಮರಿ ನೋಡ್ಕೋಬೋದು ಯಾವ ಥರ ಅಂತೇಳಿ. ಲುಕ್ ಯಾವ ಥರ ಐತಿ ನೋಡಿ ಫ್ರೆಂಡ್ಸ್ ಇದು ಮರಿದ. ಫ್ರೆಂಡ್ಸ್, ಇಲ್ಲೊಂದು ಮರಿ ಐತಿ. ಅಣ್ಣಾರ ಏನು ರೇಟ್ ಹೇಳ್ತಾರಂತ ಕೇಳ್ಬರ್ರಿ ಫ್ರೆಂಡ್ಸ್. ಅಣ್ಣ, ರೇಟ್ ಏನು ಹೇಳ್ತಿದ? ರೇಟ್ ಏನು ಹೇಳ್ತೇನೆ ಅದ? 35 ರೇಟ್ ಹೇಳ್ತಾರ ಅನ್ನೋದನ್ನ ನೋಡ್ಕೋಬೋದು ಮರಿ ಯಾವ ಥರ ಐತೆ ಅಂತೇಳಿ. ಅಣ್ಣ, ಹಲ್ಲು ಹೆಂಗೈತಿದ? ನಾಲ್ಕಲ್ಲ ಐತಿ ನೋಡಿ ಫ್ರೆಂಡ್ಸ್, ಇದು ನೋಡ್ಕೋಬೋದು. ಫೈನಲ್ ಕೊಡ್ದಾನ?
ಫೈನಲ್ ಏನು ಬಂದ್ರೆ ಕೊಡ್ತೇನೆ ಇದು?
ಫೈನಲ್
ಹಾಂ,
ಇಲ್ಲೇ ನೀ ಇದ್ರಿಗೆ ಅದು ಇಲ್ಲೇ ಇದ್ರಿಗೆ.
30 ಬಂದ್ರೆ ಕೊಡ್ತಾವಂತ ಫ್ರೆಂಡ್ಸ್. ಇದು ನೋಡ್ಕೋಬೋದು ಮರಿ ಯಾವ ಥರ ಐತೆ ಅಂತೇಳಿ. ನಾಲ್ಕಲ್ಲ ಐತೆ ನೋಡಿ ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಇಲ್ಲಿ ಮರಿಗಳದಾವ, ಏನು ರೇಟ್ ಹೇಳ್ತಾರೆ ಕೇಳೋಣ ಫ್ರೆಂಡ್ಸ್. ಅಣ್ಣ, ರೇಟ್ ಏನು ಹೇಳ್ತೀವ?
ರೇಟ್ 10
10.5 ಹೇಳ್ತಾರ ನೋಡಿ ಫ್ರೆಂಡ್ಸ್. ಮರಿ ನೋಡ್ಕೋಬೋದು ಯಾವ ಥರದ ಅಂತೇಳಿ. ಫೈನಲ್ ಕೊಡ್ದಾನ?
ಫೈನಲ್ ಕೊಡೋದು 8.
8.5 ಯಾರ ಕೊಡ್ತಾವ ಫ್ರೆಂಡ್ಸ್. ನೋಡ್ಕೋಬೋದು ಮರಿಗಳು ಯಾವ ಥರದ ಅಂತೇಳಿ.
ಒಂದು ವ್ಯಾಪಾರ ನಡ್ದೈತಲ್ಲ, ಒಂದ್ ಕಡೆ ಹೋಗೋದಿಲ್ಲ.
ಫ್ರೆಂಡ್ಸ್, ಇಲ್ಲಿ ಫೈಟಿಂಗ್ ಮರಿದಾವ. ಅನ್ನಾರ ಏನು ರೇಟ್ ಹೇಳ್ತಾರ ಅಂತ ಕೇಳೋಣ ಬರ್ರಿ. ಅಣ್ಣ, ರೇಟ್ ಏನು ಹೇಳ್ತೀವ?
11,000.
11,000. ಫೈನಲ್ ಕೊಡ್ದಾನ?
10 ಬಂದ್ರೆ ಕೊಡ್ತಾರ.
10 ಬಂದ್ರೆ ಕೊಡ್ತಾವಂತ ಫ್ರೆಂಡ್ಸ್. 10 ನೋಡ್ಕೋದು ಮರಿ ಯಾವ ಥರದ ಅಂತೇಳಿ. ಅಣ್ಣ, ರೇಟ್ ಏನು ಹೇಳ್ತೀವ?
13,000 ಹಿಂಗ ಏನೇನು?
ಅಣ್ಣ, ರೇಟ್ ಏನು ಹೇಳ್ತೀವ? ರೇಟ್ ಏನು?
7.5 ಹಂಗ, 7.5 ಹಂಗ.
7.5 ಹೆಂಗೆ ಹೇಳ್ತಾರೆ ಫ್ರೆಂಡ್ಸ್. ನೋಡ್ಕೋದು ಮರಿಗಳು ಯಾವ ಥರ. ಫೈನಲ್ ಕೊಡ್ದಾನ?
ಫೈನಲ್ ಕೊಡಿದ್ರೆ 7,000 ಹಂಗಾದ್ರೆ ಕೊಡಿದ್ರೆ.
7,000 ಆರ ಕೊಡ್ದಂತ ನೋಡಿ ಫ್ರೆಂಡ್ಸ್. ಮರಿಗಳು ನೋಡ್ಕೋಬೋದು ಯಾವ ಥರದ ಅಂತೇಳಿ. ಫ್ರೆಂಡ್ಸ್, ಇಲ್ಲಿ ಫೈಟಿಂಗ್ ಮರಿದಾವ, ನೋಡ್ಕೋಬೋದು. ಅನ್ನಾರ ಏನು ರೇಟ್ ಹೇಳ್ತಾರಂತ ಕೇಳೋಣ ಫ್ರೆಂಡ್ಸ್. ಅಣ್ಣ, ರೇಟ್ ಏನು ಹೇಳ್ತೀವ?
ಇವು 13,000 ಹಂಗಣ.
13,000 ಹಂಗೆ ಹೇಳ್ತಾರ. ನೋಡ್ಕೋಬೋದು ಮರಿ ಯಾವ ಥರದ ಅಂತೇಳಿ. ಫೈನಲ್ ಕೊಡ್ದಾನ?
ಕೇಳ್ಬೇಕಣ್ಣ. ಫೈನಲ್ ಅಣ್ಣ, ಇವ 10,000 ಹಂಗ ಬಂದ್ರೆ ಕೊಡೋದು ನೋಡಣ್ಣ.
10,000 ಹಂಗಾದ್ರೆ ಕೊಡ್ತಾವ ಫ್ರೆಂಡ್ಸ್. ನೋಡ್ಕೋಬೋದು ಗೋಕಾಕ್ ಮಾರ್ಕೆಟ್ನಾಗಿರದ. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡ್ಕೋಬೋದು ಫ್ರೆಂಡ್ಸ್, ಇಲ್ಲಿ ಮರಿಗಳು ಯಾವ ಥರ ಕೊಡ್ಯಾವ ಅಂತೇಳಿ. ಅಣ್ಣ, ರೇಟ್ ಏನು ಹೇಳ್ತೀವ?
ರೇಟ 9.5.
9.5 ಹೇಳ್ತಾರೆ. ನೋಡ್ಕೋದು ಫ್ರೆಂಡ್ಸ್ ಮರಿಗಳು ಯಾವ ಥರದ ಅಂತೇಳಿ. ಫೈನಲ್ ಕೊಡ್ದಾನ?
ಫೈನಲ್ ಕೇಳ್ರಲ್ಲ.
ಫೈನಲ್ ಕೊಡ್ದು ಹೇಳ್ಬಿಡ. ನೋಡ್ಕೋದು ಫ್ರೆಂಡ್ಸ, 9 ಬಂದ್ರೆ ಕೊಡ್ತಾ ಅಂತ ಫ್ರೆಂಡ್ಸ್. ಮರಿಗಳು ನೋಡ್ಕೋಬೋದು ಯಾವ ಥರದ ಅಂತೇಳಿ. ಗೋಕಾಕ್ ಮಾರ್ಕೆಟ್ ಇದೆ
ಮರಿ ಚಂದ ಅವ್ರಿ ನೋಡ್ರಿ, ಎಲ್ಲ ಒಂದ ಮಂಡ್ಯ ಆಗದವ್ರಿ ಎಲ್ಲ.
ಫ್ರೆಂಡ್ಸ್. ಇಲ್ಲಿ ಮರಿಗಳು ಅದಾವ. ಅನ್ನಾರ ಏನು ರೇಟ್ ಹೇಳ್ತಾರಂತ ಕೇಳೋಣ್ರಿ ಫ್ರೆಂಡ್ಸ್. ಅಣ್ಣ, ರೇಟ್ ಏನು ಹೇಳ್ತೀವ?
11 ಅಲ್ಲಿ ಹೇಳ್ತೀನಿ.
11.5 ರೇಟ್ ಹೇಳ್ತಾವ ಫ್ರೆಂಡ್ಸ್. ನೋಡ್ಕೋಬೋದು. ಫೈನಲ್ ಕೊಡ್ದಾನ?
9ರಲ್ಲಿ ಬಂದ್ರೆ ಕೊಡ್ತೇನೆ.
9ರಲ್ಲಿ ಬಂದ್ರೆ ಕೊಡ್ತಾವ ಫ್ರೆಂಡ್ಸ್. ಮರಿಗಳು ನೋಡ್ಕೋಬೋದು ಯಾವ ಥರದ ಅಂತೇಳಿ.
ಅಣ್ಣ, ರೇಟ್ ಏನು ಹೇಳ್ತೀವ?
10.5 ಹಂಗೆ ಹೇಳ್ತಾನೆ.
10.5 ಹಂಗೆ ರೇಟ್ ಹೇಳ್ತಾವ ಫ್ರೆಂಡ್ಸ್ ಅವನು. ಫೈನಲ್ ಕೊಡ್ದಾನ?
8.5 ಹಂಗೆ.
8.5 ಬಂದ್ರೆ ಕೊಡ್ತಾವ ಫ್ರೆಂಡ್ಸ್. ನೋಡ್ಕೋದು ಮರಿ ಯಾವ ಥರದ ಅಂತೇಳಿ. ಫ್ರೆಂಡ್ಸ್, ಇಲ್ಲಿ ಮರಿಗಳ್ದಾವ. ಅಣ್ಣಾರ ಏನು ರೇಟ್ ಹೇಳ್ತಾರಂತ ಕೇಳ್ಬರ್ರಿ ಫ್ರೆಂಡ್ಸ್. ಅಣ್ಣ, ರೇಟ್ ಏನು ಹೇಳ್ತೀವ?
7,200.
7,200 ಹಂಗೆ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ನೋಡ್ಕೋದು ಮರಿ ಯಾವ ಥರದ ಅಂತೇಳಿ. ಫೈನಲ್ ಕೊಡ್ದನ?
ಫೈನಲ್ 6,800, 6.5.
6,800, 6.5 ಬಂದ್ರೆ ಕೊಡ್ತಾವ ಫ್ರೆಂಡ್ಸ್. ಮರಿಗಳು ನೋಡ್ಕೋಬೋದು ಯಾವ ಥರದ ಅಂತೇಳಿ. ಹಂಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಮರಿಗಳದಾವ. ಅಣ್ಣಾರ ಏನು ರೇಟ್ ಹೇಳ್ತಾರಂತ ಕೇಳ್ಬರ್ರಿ ಫ್ರೆಂಡ್ಸ್. ಅಣ್ಣ, ರೇಟ್ ಏನು ಹೇಳ್ತೀವ? 9.5 ಹಂಗೆ ರೇಟ್ ಹೇಳ್ತಾರೆ ಫ್ರೆಂಡ್ಸ್. ನೋಡ್ಕೋಬೋದು. ಫೈನಲ್ ಕೊಡ್ದಾನ? 7.5 ಬಂದ್ರೆ ಕೊಡ್ದಂತ ಫ್ರೆಂಡ್ಸ್. ನೋಡ್ಕೋದು ಮರಿಗಳು ಯಾವ ಥರದ ಅಂತೇಳಿ. ಫ್ರೆಂಡ್ಸ್, ನೋಡ್ಕೋಬೋದು ಮರಿಗಳು ಇಲ್ಲಿ ಅಣ್ಣಾರ ತೊಗೊಂಡಾರ ಅಂತೀವನ. ಏನು ರೇಟಿಗೆ ತೊಗೊಂಡಾರಂತ ಕೇಳಂಬ್ರಿ ಫ್ರೆಂಡ್ಸ್. ಅಣ್ಣ, ಏನು ರೇಟ್ ಅನ್ನೋದು ಅದು ಅನ್ನೋದು? 7,600 ಹಂಗೆ ಆಗ್ಯಾವ ಅಂತ ಫ್ರೆಂಡ್ಸು. ಮರಿಗಳು ನೋಡ್ಕೋಬೋದು. 7,600 ಹಂಗೆ ಆಗ್ಯಾವ ಅಂತ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಹೊಂತೈತೆ. ಅಣ್ಣಾರ ಏನು ರೇಟ್ ಹೇಳ್ತಾರಂತ ಕೇಳಂಬರ್ರಿ. ರೇಟ್ ಏನು ಹೇಳ್ತೇನೆ ಇದ?
ಅದಕ್ಕೆ 10.5 ಆತು.
10.5 ರೇಟ್ ಹೇಳ್ತಾರ ಫ್ರೆಂಡ್ಸ್. ಫೈನಲ್ ಕೊಡ್ದಾನ ಇದ?
ಫೈನಲ್ ಕೊಡ್ಲಾರ 9.5.
9.5 ಆರು ಕೊಡ್ತಾನ ಫ್ರೆಂಡ್ಸ್. ಇದು ನೋಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ಮರಿಗಳದಾವ. ಅಣ್ಣಾರ ಏನು ರೇಟ್ ಹೇಳ್ತಾನ ಕೇಳ. ರೇಟ್ ಏನು ಹೇಳ್ತೇನೆ?
ಇವಕ್ರ?
ಹಾಂ, 7.5 ರೇಟ್ ಹೇಳ್ತಾನ ಫ್ರೆಂಡ್ಸ್.
ಏಳುವರೆ.
ಫೈನಲ್ ಕೊಡ್ತಾನ?
ಫೈನಲ್ 5.5, 6.
5.5, 6 ಆರು ಕೊಡ್ತಾನ ಫ್ರೆಂಡ್ಸ್. ನೋಡ್ಕೋಬೋದು ಮರಿ ಯಾವ ಥರದ ಅಂತೇಳಿ.